Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ H S R P number plate ಅಂದ್ರೆ ಅದಕ್ಕೆ ಒಂದು ಆ, ದಿನಾಂಕವನ್ನ ಫಿಕ್ಸ್ ಮಾಡಿದ್ರು. H S R P number plate ಅನ್ನ ಹಾಕಿಸ್ಬೇಕು, ಇಲ್ಲಾಂದ್ರೆ ದಂಡ ವಿಧಿಸ್ತೀವಿ ಅಂತ. ಆದ್ರೆ ಈಗ ಆ ದಂಡ ವಿಧಿಸುವ ದಿನಾಂಕ ಬಂದೇ ಬಿಡ್ತು, ಹಾಗೆ ಅದರ ಮುಕ್ತಾಯ ಕೂಡ ಆಗಿದೆ. ಅಂದ್ರೆ ನೀವು ಅಪ್ಲೈ ಮಾಡೋದಕ್ಕೆ ಅದ್ರ ದಿನಾಂಕ ಕೂಡ ಮುಕ್ತಾಯ ಆಗಿದೆ. ಆದ್ರೂ ಕೂಡ ಏನಪ್ಪಾ ಅಂತ ಅಂದ್ರೆ ಆ, ನಿಮ್ಗೆ ಈ ದಿನಾಂಕದಿಂದ ದಂಡವನ್ನ ವಿಧಿಸ್ಬೇಕು ಅಂತ ಹೇಳಿದ್ರು. ಬಟ್ ಸರ್ಕಾರ ಕಡೆಯಿಂದ ಇನ್ನೂ ಕೆಲವಷ್ಟು ದಿನಗಳು ಮುಂದೂಡಿಕೆಯನ್ನ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ತಿಳ್ಕೊಳ್ಳೋಣ ಈ ವಿಡಿಯೋ ಮೂಲಕ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಬನ್ನಿ, H S R P number plate ಅಳವಡಿಕೆ ಡೆಡ್ ಲೈನ್ ಕೂಡ ಮುಕ್ತಾಯವಾಗಿದೆ. ಹಾಗೆ ದಂಡಾಸ್ತ್ರದ ದಿನಾಂಕ ಕೂಡ ಮುಂದೂಡಿಕೆಯಾಗಿದೆ. ಹಾಗಿದ್ರೆ ಏನಪ್ಪಾ ಅದಕ್ಕೆ ಕಾರಣ? ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದರ ಒಳಗೆ ಆ, ಮೊದಲು ನೋಂದಾಯಿಸಲ್ಪಟ್ಟ ವಾಹನಗಳಿಗೆ H S R P number plate ಅನ್ನು ಅಳವಡಿಕೆ ಮಾಡುವಂತೆ ಸಾರಿಗೆ ಇಲಾಖೆ ಕಡ್ಡಾಯಗೊಳಿಸುವಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಅಧಿಸೂಚನೆಯನ್ನ ಹೊರಡಿಸಿರುತ್ತೆ. ಆದ್ರೆ ಈಗಾಗಲೇ ಇಲ್ಲಿವರೆಗೂ ನಾಲ್ಕು ಬಾರಿ ಗಡುವನ್ನು ನೀಡಿತ್ತು. ಅಂದ್ರೆ ನಾಲ್ಕು ಸಲ ಮುಂದೂಡಿಕೆ ಮಾಡಿದ್ರು ದಿನಾಂಕನ. ಆದ್ರೆ ಇದೀಗ ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಂಡಾಸ್ತ್ರವನ್ನು ಹದಿನೆಂಟಕ್ಕೆ ವಿಸ್ತರಣೆ ಮಾಡಿದ್ದಾರೆ. ಅಂದ್ರೆ ಹದಿನೈದನೇ ತಾರೀಕಿನ ದಂಡ ಪಾವತಿ ಮಾಡೋದಕ್ಕೆ. ಸೊ ಸೆಪ್ಟೆಂಬರ್ ಹದಿನೈದರಿಂದಲೇ ನಿಮ್ಗೆ ದಂಡ ವಿಧಿಸಬೇಕು ಅಂತ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೆ ಇವಾಗ ಇನ್ನೂ ಮೂರು ದಿನಗಳ ಕಾಲ ಕಾಲಾವಕಾಶವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಸೆಪ್ಟೆಂಬರ್ ಹದಿನೆಂಟರಿಂದ ನಿಮ್ಗೆ ದಂಡವನ್ನ ವಿಧಿಸ್ಬೇಕು. ಅಂದ್ರೆ ಯಾರೆಲ್ಲ H S R P number plate ಅನ್ನ ಅಳವಡಿಕೆ ಮಾಡಿಲ್ವೋ ಅಂತವ್ರಿಗೆ ಬಂದ್ಬಿಟ್ಟು ಆ, ದಂಡವನ್ನ ವಿಧಿಸ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಕರ್ನಾಟಕ ಸಾರಿಗೆ ಇಲಾಖೆಯು ಸೆಪ್ಟೆಂಬರ್ ಹದಿನಾರಕ್ಕೆ ಗಡುವನ್ನ ನೀಡಿತ್ತು. ಇನ್ನು ಆಗಸ್ಟ್ ಹದಿನೈದು ನೋಂದಣಿ ಮಾಡಿಸಿಕೊಂಡವರಿಗೆ ಮುಂದೆ ದಂಡ ಬೀಳುವುದಿಲ್ಲ. ಮೀನ್ಸ್ ಆಗಸ್ಟ್ ಹದಿನೈದು ಒಳಗಡೆ ಯಾರೆಲ್ಲ ನೋಂದಣಿ ಮಾಡಿಸ್ಕೊಂಡಿರ್ತಾರ, ಅಂದ್ರೆ ಫಾರ್ಮ್ ಎಲ್ಲ ಇರುತ್ತಲ್ಲ, ಅಂತವ್ರಿಗೆ ಕೂಡ ದಂಡ ಬೀಳೋದಿಲ್ಲ. ಇನ್ ಮುಂದೆ ವಿಸ್ತರಣೆ ಕೂಡ ಮಾಡಲ್ಲ ದಿನಾಂಕನ. ಅಂದ್ರೆ ನೀವು ಇನ್ನು H S R P number plate ಹಾಕ್ಸಿಲ್ಲ, ನಮ್ಗೆ ದಿನಾಂಕ ಮುಂದೂಡಿಕೆ ಕೊಡ್ಬೇಕು ಅಂತ ಅಂದ್ರೆ ಯಾವುದೇ ರೀತಿ ವಿಸ್ತರಣೆಯನ್ನ ಮಾಡಲ್ಲ ಅಂತ ಹೇಳ್ತಾ ಇದ್ರೆ, ಸೋಮವಾರದಿಂದ ದಂಡ ವಿಧಿಸುವುದಾಗಿ ಈಗಾಗಲೇ ಕರ್ನಾಟಕ ಸಾರಿಗೆ ಇಲಾಖೆ ಘೋಷಣೆ ಮಾಡಿತ್ತು. ಅಂದ್ರೆ ಸೋಮವಾರ ಆ ಹದಿನಾರನೇ ತಾರೀಕಿನ ನಿಮ್ಗೆ ದಂಡವನ್ನ ವಿಧಿಸಬೇಕು ಅಂತ ಸರ್ಕಾರ ಘೋಷಣೆಯನ್ನ ಮಾಡಿರುತ್ತೆ. ರಾಜ್ಯದ ಪೊಲೀಸ್ ಇಲಾಖೆ, ಸಂಚಾರ ವಿಭಾಗ, ಸಾರಿಗೆ ಇಲಾಖೆವರೆಗೆ ಹಳೆ ನಂಬರ್ ಪ್ಲೇಟ್ ಇದ್ದ ವಾಹನ ಮಾಲೀಕರಿಗೆ ದಂಡ ವಿಧಿಸಲು ಆರಂಭಿಸಲಿದ್ದಾರೆ. ನೋಡಿದ್ರಲ್ಲ, ಇನ್ನೇನಿನ್ನು ಕೆಲವೇ ದಿನಗಳಲ್ಲಿ ನಿಮ್ಗೆ ದಂಡವನ್ನ ವಿಧಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಸೊ ಆದ್ರೆ ಮೂರು ದಿನದವರೆಗೆ ಕೊಂಚ ರಿಲ್ಯಾಕ್ಸ್ ಇರಲಿದೆ. ಮೀನ್ಸ್ ಏನಪ್ಪಾ ಅಂತ ಅಂದ್ರೆ ಇನ್ನೊಂದ್ ಮೂರ್ ದಿನವರೆಗೆ ನಿಮ್ಗೆ ಆ, ದಂಡವನ್ನ ವಿಧಿಸಬಾರ್ದು ಅಂತ ಸರ್ಕಾರ ತಿಳಿಸ್ತಿದೆ. ಇನ್ನು ನಂಬರ್ ಪ್ಲೇಟ್ ಅಳವಡಿಕೆ ಕುರಿತ ಅರ್ಜಿ ವಿಚಾರಣೆ ಸದ್ಯ ಹೈಕೋರ್ಟ್ ನಲ್ಲಿದ್ದು, ಆದೇಶ ಬರುವವರೆಗೂ ಬಲವಂತದ ದಂಡ ವಿಧಿಸುವಂತ ಸರ್ಕಾರ ಕಡೆಯಿಂದ ಆದೇಶ ಬರೋವರೆಗೂನು ಬಲವಂತದ ದಂಡ ವಿಧಿಸಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಈಗಾಗಲೇ ಕರ್ನಾಟಕದಲ್ಲಿ ಎಲ್ಲಾ ರೀತಿಯ ವಾಹನಗಳಿಗೆ ನಂಬರ್ ಪ್ಲೇಟ್ ಅಳವಡಿಸಲು ಮೂರು ಬಾರಿ ಗಡುವು ವಿಸ್ತರಣೆ ಮಾಡಲಾಗಿದೆ. ಈ ಬಾರಿಯೂ ಭಾನುವಾರದವರೆಗೆ ನೋಂದಣಿಗೆ ಅವಕಾಶವಿದೆ. ನೋಡಿದ್ರಲ್ಲ, ಭಾನುವಾರದವರೆಗೂ ಅವಕಾಶ ಇತ್ತು. ಬಟ್ ಇವಾಗ ಈ ನಿಯಮದ ಪ್ರಕಾರ ಎಚ್ ಎಸ್ ಆರ್ ಪಿ ಅಳವಡಿಸದ ವಾಹನ ಮಾಲೀಕರಿಗೆ ಸೆಪ್ಟೆಂಬರ್ ಹದಿನಾರರಿಂದ ಐನೂರು ರೂಪಾಯಿ ದಂಡವನ್ನ ವಿಧಿಸುವ ಪ್ರಕ್ರಿಯೆ ಚಾಲನೆ ನೀಡುವುದಾಗಿ ಸಾರಿಗೆ ಇಲಾಖೆ ಈಗಾಗಲೇ ಹೇಳಿಕೆ ನೀಡಿತ್ತು. ನೋಡಿದ್ರಲ್ಲ, ಒಂದೊಂದ್ಸಲ ಸಿಕ್ಕಾಕೊಂಡ್ರು ಐನೂರು ರೂಪಾಯಿ ದಂಡವನ್ನ ವಿಧಿಸ್ತಾರೆ. ಆದ್ರೆ ಸೆಪ್ಟೆಂಬರ್ ಹದಿನೆಂಟರಂದು Karnataka high court H S R P ಅಳವಡಿಕೆ ಸಂಬಂಧಿಸಿದ ಅರ್ಜಿ ವಿಚಾರಣೆ ಬರಲಿದೆ. ಹದಿನೈದನೇ ತಾರೀಕಿಗೆ ಹೈಕೋರ್ಟ್ ನಲ್ಲಿ ಒಂದು ವಿಚಾರಣೆ ಇದೆ ಅಂತಾನೆ ತಿಳಿಸಿದ್ರೆ, ಆದ್ರಿಂದ ಅಲ್ಲಿವರೆಗೆ ವಾಹನ ಮಾಲೀಕರ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳುವುದು ಬೇಡ ಎಂದು ಸಾರಿಗೆ ಇಲಾಖೆ ಆಯುಕ್ತ ಎ ಎಂ ಯೋಗೇಶ್ ಕೂಡ ತಿಳಿಸಿದ್ದಾರೆ. ಬುಧವಾರದ ಹೈಕೋರ್ಟ್ ತೀರ್ಪು ನೋಡಿಕೊಂಡು ಮುಂದಿನ ತೀರ್ಮಾನವನ್ನ ಕರ್ನಾಟಕ ರಾಜ್ಯ ಸಾರಿಗೆ ಮತ್ತೆ ರಸ್ತೆ ಸುರಕ್ಷತೆ ಇಲಾಖೆ ಪ್ರಕಟಿಸಲಿದೆ. ನೋಡಿದ್ರಲ್ಲ, ಅಂದ್ರೆ ಹೈಕೋರ್ಟ್ ತೀರ್ಪು ಏನ್ ಕೊಡುತ್ತೆ ಅದ್ರ ಮೇಲೆ ನಿಮ್ಗೆ ದಂಡವನ್ನ ವಿಧಿಸಬೇಕು ಅಂತ ಇದೊಂದೇ ಕಾರಣ. ಹದಿನೆಂಟನೇ ತಾರೀಕು ಹೈಕೋರ್ಟ್ ಅಲ್ಲಿ ವಿಚಾರಣೆ ಇರೋದ್ರಿಂದ ನಿಮ್ಗೆ ದಂಡವನ್ನ ವಿಧಿಸಲ್ಲ. ಈ ಕಾರಣದಿಂದಾಗಿ ಏನೇ H S R P number plate ಅಳವಡಿಕೆಗೆ ಇವಾಗಲೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಮೂರು ದಿನ ದಂಡ ಪ್ರಯೋಗದಿಂದ ವಿನಾಯಿತಿ ಸಿಕ್ಕಂತಾಗಲಿದೆ. ನೋಡಿದ್ರಲ್ಲ, ಹೈಕೋರ್ಟ್ ವಿಚಾರಣೆಗೋಸ್ಕರ ಇನ್ನೊಂದ್ ಮೂರ್ ದಿನ ಒಳಗಡೆ ನೀವು ಅಪ್ಲೈ ಮಾಡ್ಕೋಬಹುದು. ಹಾಗೆ ವಾಹನಗಳಿಗೆ ವಾಹನಗಳಿಗೆ ನಿಧಾನಗತಿಯ ನಂಬರ್ ಪ್ಲೇಟ್ ಅಳವಡಿಕೆ ಹಿನ್ನೆಲೆ ಗಡುವನ್ನು ಮೂರು ಬಾರಿ ವಿಸ್ತರಣೆ ಮಾಡಲಾಗಿತ್ತು. ಸಾರಿಗೆ ಇಲಾಖೆ ಅಂಕಿ ಅಂಶಗಳ ಪ್ರಕಾರ ರಾಜ್ಯದಲ್ಲಿರುವ ಹಳೆಯ ಎರಡು ಕೋಟಿ ವಾಹನಗಳ ಪೈಕಿ ಶೇಕಡ ಇಪ್ಪತ್ತಾರರಷ್ಟು ವಾಹನಗಳಿಗೆ ಮಾತ್ರ H S R P number plate ಅಳವಡಿಕೆ ಮಾಡಲಾಗಿದೆ. ಇದಕ್ಕೆ ವಾಹನ ಮಾಲೀಕರು ನೀರ ಅಂದ್ರೆ ನೀರಸ ಪ್ರತಿಕ್ರಿಯೆಯಿಂದಾಗಿ H S R P number plate ಅನ್ನ ಮೂರು ಬಾರಿ ವಿಸ್ತರಣೆ ಮಾಡಲಾಗಿತ್ತು. ಅಂದ್ರೆ ವಾಹನ ಸವಾರರು ರಿಕ್ವೆಸ್ಟ್ ಮಾಡಿದಕ್ಕೋಸ್ಕರ ಒಂದ್ ಮೂರ್ ಸಲ ದಿನಾಂಕನ ಮುಂದೂಡಿಕೆ ಮಾಡಿದ್ರು. ಆದ್ರೆ ಗಡುವು ಮುಕ್ತಾಯದ ನಂತರವೂ H S R P number plate ಇಲ್ಲದೆ ಸಂಚರಿಸುವ ವಾಹನ ಮಾಲೀಕರು ಐನೂರು ರೂಪಾಯಿ ದಂಡವನ್ನ ಪಾವತಿಸಬೇಕಾಗುತ್ತೆ. ಸೆಪ್ಟೆಂಬರ್ ಹದಿನಾರರಿಂದ ಸಂಚಾರ ಪೊಲೀಸರು ವಿಶೇಷ ಕಾರ್ಯಾಚರಣೆ ಆರಂಭಿಸಲಿದ್ದಾರೆ. ರಾಜ್ಯಾದ್ಯಂತ ವಿಶೇಷವಾಗಿ ಹೆಚ್ಚಿನ ಪ್ರಮಾಣದ ವಾಹನಗಳಿರುವ ಪ್ರದೇಶಗಳಲ್ಲಿ ವಿಶೇಷ ಕಾರ್ಯಾಚರಣೆ ನಡೆಯಲಿದೆ ಎಂದು ತಿಳಿಸಲಾಗಿತ್ತು. ಆದರೆ ಸೆಪ್ಟೆಂಬರ್ ಹದಿನೆಂಟರವರೆಗೆ ದಂಡ ಇರುವುದಿಲ್ಲ ಎಂದು ಹೆಚ್ಚುವರಿ ಸಾರಿಗೆ ಆಯುಕ್ತ ಮಲ್ಲಿಕಾರ್ಜುನ ಸಿ ಅವರು ಕೂಡ ತಿಳಿಸಿದ್ದಾರೆ. ನೋಡಿದ್ರಲ್ಲ, ನೀವು ಯಾರೆಲ್ಲ ಹಾಕ್ಸಿಲ್ವೋ H S R P number plate ಅಂತವ್ರಿಗೆ ಬಂದ್ಬಿಟ್ಟು ಐನೂರು ರೂಪಾಯಿ ಬಂದ್ಬಿಟ್ಟು ಐನೂರು ರೂಪಾಯಿ ದಂಡವನ್ನ ವಿಧಿಸ್ ಅಂದ್ರೆ ದಂಡವನ್ನ ಹಾಕ್ತಾರೆ ಅಂತವ್ರಿಗೆ. H S R P number plate ಯಾರೆಲ್ಲ ಹಾಕ್ಸಿಲ್ವೋ ಅಂತವ್ರಿಗೆ ಐನೂರು ರೂಪಾಯಿ ಪಕ್ಕ ದಂಡವನ್ನ ಹಾಕ್ತಾರೆ ಅಂತಾನೆ ತಿಳಿಸ್ತಾ ಇದಾರೆ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.